RSSನ ಕಾರ್ಯಕರ್ತರು ಇಸ್ಲಾಮಿಗೆ ಮತಾಂತರ. RSSನ ಕಾರ್ಯಕರ್ತರಾಗಿ ಬಾಬರಿ ಮಸ್ಜಿದನ್ನು ಧ್ವಂಸಗೊಳಿಸಿದ ಮೂರು ಕರಸೇವಕರು ಇಸ್ಲಾಮಿಗೆ ಮತಾಂತರವಾದರು. ಈ ವಿಷಯ ಕೇಳುವಾಗ ನಿಮಗೆ ಆಶ್ಚರ್ಯವಾಗುತ್ತಿದೆಯಾ? ಹಾಗಾದರೆ ಗಮನವಿಟ್ಟು ಕೇಳಿರಿ. ಇದೇ ರೀತಿ ಅನೇಕ ಆಶ್ಚರ್ಯಕರದ ಮಾಹಿತಿ ಕ್ಷಣ ಪ್ರತಿಕ್ಷಣ ನಿಮಗೆ ತಲುಪಲು ಈ ಕೂಡಲೇ ನಮ್ಮ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ. ವಿಷಯಕ್ಕೆ ಬರೋಣ. ಪ್ರಿಯ ವೀಕ್ಷಕರೇ, 1992 ಡಿಸೆಂಬರ್ 6ರಂದು ಬಾಬರಿ ಮಸೀದಿಗೆ ನುಗ್ಗಿದ ಸಾವಿರಾರು ಕರಸೇವಕರು ಮಸೀದಿಯನ್ನು ಧ್ವಂಸಗೊಳಿಸಿದ ವಿಷಯ ನಿಮಗೆಲ್ಲರಿಗೂ ತಿಳಿದಿದೆ. ಆದರೆ ಅದರ ನಂತರ ಅದೇ ಕರಸೇವಕರ ಪೈಕಿ ಕೆಲವರು ಇಸ್ಲಾಂ ಧರ್ಮ ಸ್ವೀಕರಿಸಿದ್ದಾರೆ. ಅವರ ಕುರಿತು ನಾವಿಂದು ಚರ್ಚಿಸೋಣ. ಈ ಕರಸೇವಕರ ಪೈಕಿ ಮೂರು ಜನರ ಚರಿತ್ರೆ ನಿಮಗೆ ಇವತ್ತು ನಾನು ಹೇಳಲಿದ್ದೇನೆ. ಕರಸೇವಕ ಬಲ್ಬೀರ್ ಸಿಂಗ್. ಮಾಧ್ಯಮದ ಮೂಲಕ ಬಲ್ಬೀರ್ ಸಿಂಗ್ ಸ್ವತಃ ಹೇಳಿದ ವಿಷಯವಾಗಿದೆ ಇದು. ಪಾನಿಪತ್ ಸಮೀಪದ ಗ್ರಾಮದಲ್ಲಿ ಒಂದು ರಜಪುತ್ರ ಕುಟುಂಬದಲ್ಲಿ ಬಲ್ಬೀರ್ ಸಿಂಗ್ ಜನಿಸಿದರು. ಬಲ್ಬೀರ್ ಸಿಂಗ್ನ ತಂದೆಯ ಹೆಸರು ದೌಲತ್ ರಾಮ್. ಇವರು ಶಿಕ್ಷಕರಾಗಿದ್ದರು. ಮಾತ್ರವಲ್ಲ, ಬಲ್ಬೀರ್ನ ತಂದೆ ಕಟ್ಟರ್ ಗಾಂಧಿ ತತ್ವವನ್ನು ಅನುಸರಿಸುವವರಾಗಿದ್ದರು. ಭಯಂಕರವಾದ ಜಾತ್ಯತೀತವಾದಿ. ಭಾರತ ವಿಭಜನೆಯಾದ ಸಂದರ್ಭದಲ್ಲಿ ಮುಸ್ಲಿಮರಿಗೆ ರಕ್ಷಣೆ ಕೊಡಲು ಮುಂದೆ ಇದ್ದ ಜನರಲ್ಲಿ ಒಬ್ಬರಾಗಿದ್ದರು ದೌಲತ್ ರಾಮ್, ಬಲ್ಬೀರ್ನ ತಂದೆ. ಬಲ್ಬೀರ್ ಸಿಂಗ್ಗೆ 10 ವರ್ಷ ಪ್ರಾಯವಾದಾಗ ಇವರ ತಂದೆ ಸ್ವಂತ ಊರು ತ್ಯಜಿಸಿ ಕುಟುಂಬ ಸಮೇತ ಬಂದು ಪಾನಿಪತ್ನಲ್ಲಿ ನೆಲೆಸುತ್ತಾರೆ. ಅಲ್ಲಿನ ಕೆಲವು ಜನರ ಸಹಾಯದಿಂದ ಬಲ್ಬೀರ್ ಸಿಂಗ್ RSSನ ಶಾಖೆಗೆ ಸೇರುತ್ತಾರೆ. ನಂತರ ಶಿವಸೇನೆಯ ಮೆಂಬರ್ಶಿಪ್ ತೆಗೆದು ಶಿವಸೇನೆಯ ಕಾರ್ಯಕರ್ತರಾಗುತ್ತಾರೆ. ಅದೇ ರೀತಿ ಮಹರ್ಷಿ ಯೂನಿವರ್ಸಿಟಿಯಿಂದ 3 ಮಹಾ ಸ್ಟೇಟ್ ಬಿರುದುಗಳನ್ನು ಪಡೆಯುತ್ತಾರೆ. ಹಿಸ್ಟರಿ, ಪೊಲಿಟಿಕ್ಸ್, ಇಂಗ್ಲಿಷ್ ಎಂಬ ಈ ಮೂರು ವಿಷಯದಲ್ಲಿ 3 ಪೋಸ್ಟ್ ಗ್ರಾಜ್ಯುಯೇಟೆಡ್ ಪಡೆದ ಪದವೀಧರರಾಗಿದ್ದಾರೆ ಈ ಬಲ್ಬೀರ್ ಸಿಂಗ್. ಶಿಕ್ಷಣ ಇಲ್ಲದ ವ್ಯಕ್ತಿಯೇನೂ ಅಲ್ಲ ಬಲ್ಬೀರ್ ಸಿಂಗ್. ಒಳ್ಳೆಯ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸವನ್ನು ಪಡೆದ ಒಬ್ಬ ವ್ಯಕ್ತಿಯಾಗಿದ್ದರು. ನಂತರದಲ್ಲಿ ಬಲ್ಬೀರ್ ಸಿಂಗ್ಗೆ ಮದುವೆ ನಡೆಯಿತು. ಗಾಂಧಿ ಕುಟುಂಬದಲ್ಲಿ RSSಗಾರನಾಗಿ ಜೀವಿಸುವುದು ಬಲ್ಬೀರ್ ಸಿಂಗ್ಗೆ ಕಷ್ಟವಾಗತೊಡಗಿತು. ತಂದೆ ಮತ್ತು ಮಗನ ನಡುವೆ ಮನಸ್ತಾಪ ಉಂಟಾಗಿ ಬೇರೆ ಬೇರೆಯಾದರು.
ಮೊಘಲ್ ರಾಜರಾದ ಬಾಬರ್ ಮತ್ತು ಔರಂಗಜೇಬ್ ಚಕ್ರವರ್ತಿಗಳ ಚರಿತ್ರೆಗಳನ್ನು ಹೀಯಾಳಿಸುತ್ತಿದ್ದ ಈ ಬಲ್ಬೀರ್ ಸಿಂಗ್ ಮುಸಲ್ಮಾನರು ಹೊರ ದೇಶದಿಂದ ಭಾರತಕ್ಕೆ ವಲಸೆ ಬಂದವರಾಗಿರುವರು ಮತ್ತು ಮುಸ್ಲಿಮರು ಜನರ ಸಂಪತ್ತು ಲೂಟಿ ಹೊಡೆದು ನೆಲವನ್ನು ಕಸಿದುಕೊಂಡವರು ಎಂದು ಗಟ್ಟಿಯಾಗಿ ವಿಶ್ವಾಸವಿಟ್ಟಿದ್ದರು ಬಲ್ಬೀರ್ ಸಿಂಗ್. ಇದು ಹೀಗೆ ನಿತ್ಯ ಸಾಗುವಾಗ ಡಿಸೆಂಬರ್ 1, 1992 ಕರಸೇವಕನಾಗಿ ಅಯೋಧ್ಯೆಗೆ ಹೋಗುತ್ತಾರೆ. ಡಿಸೆಂಬರ್ 6ರಂದು ಬಾಬರಿ ಮಸ್ಜಿದ್ ಮತ್ತು ಅದರ ಸುತ್ತಲೂ VHP Vishwa Hindu Parishad ಇವರ ಕೈಯಲ್ಲಿ ಬಾಬರಿ ಮಸ್ಜಿದಿನ ನಿಯಂತ್ರಣ ಇತ್ತು. ಬಾಬರಿ ಮಸ್ಜಿದಿನ ಬಳಿ ತಲುಪಿದ ಬಳಿಕ ಗೆಳೆಯ ಯೋಗೇಂದ್ರ ಪಾಲ್ನೊಟ್ಟಿಗೆ ಒಂದು ಕಡೆ ಟೆಂಟ್ನಲ್ಲಿ ಉಳಿದರು. ಮಸೀದಿಯ ಸುತ್ತಲೂ ಪೊಲೀಸ್ ಮತ್ತು ಮಿಲಿಟರಿ ಪಡೆ ಇರಬಹುದು ಎಂದು ಭಾವಿಸಿದ್ದ ಬಲ್ಬೀರ್ ಸಿಂಗ್ ಬಾಬರಿ ಮಸ್ಜಿದಿನ ಸಮೀಪ ಹೋದಾಗ ಕಂಡದ್ದು ಪೊಲೀಸ್, ಮಿಲಿಟರಿ, ಸೆಕ್ಯೂರಿಟಿ ಗಾರ್ಡ್ಸ್ ಯಾರೂ ಕೂಡ ಇರಲಿಲ್ಲ. ಆರಾಮವಾಗಿ ನಿಶ್ಚಿಂತೆಯಿಂದ ಸಾವಿರಾರು ಮಂದಿ ಒಮ್ಮೆಲೆ ಬಾಬರಿ ಮಸ್ಜಿದಿನ ಒಳಗೆ ಧುಮುಕಿ ಮಸೀದಿಯನ್ನು ಧ್ವಂಸಗೊಳಿಸಲು ಶುರು ಮಾಡಿದರು. ಅಲ್ಲಿಂದ ಒಂದು ಪಿಕ್ಕಾಸ್ ಅಥವಾ ಪಿಕಾಸಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಮಸೀದಿಯ ಕೆಳಭಾಗ ಧ್ವಂಸ ಮಾಡುತ್ತಾರೆ ಬಲ್ಬೀರ್ ಸಿಂಗ್. ಅಲ್ಲಿಂದ ನಂತರ ಮಸ್ಜಿದಿನ ಗುಂಬಜಿನ ಮೇಲೆ ಹತ್ತಿ ಅದರ ಕೆಲವು ಭಾಗವನ್ನು ಧ್ವಂಸಗೊಳಿಸುತ್ತಾರೆ. ಹೀಗೆ ಬಾಬರಿ ಮಸ್ಜಿದಿನ ಗುಂಬಜಿನ ಮೇಲೆ ಹತ್ತಿ ಧ್ವಂಸಗೊಳಿಸಿದ ಮೊದಲನೆಯ ವ್ಯಕ್ತಿ ಇದೇ ಬಲ್ಬೀರ್ ಸಿಂಗ್ ಆಗಿದ್ದಾರೆ. ಅನಂತರ ಗುಂಬಜಿನ ಮೇಲೆ ನಿಂತು ಕೆಳಗಿರುವ ಕರಸೇವಕರತ್ತ ಎರಡು ಕೈಗಳನ್ನು ಎತ್ತಿ ತೋರಿಸಿ ಅವರನ್ನು ಇನ್ನೂ ಕೂಡ ಆಕ್ರೋಶಿತರನ್ನಾಗಿಸುವ ಫೋಟೋಗಳು ಈಗಲೂ ಗೂಗಲ್ನಲ್ಲಿ ನಮಗೆ ಕಾಣಬಹುದು. ಒಂದೇ ಸಮನೆ ನೂರಾರು ಮಂದಿ ಗುಂಬಜನ್ನು ಧ್ವಂಸ ಮಾಡುವ ವಿಡಿಯೋ ಕೂಡ ಇಂದಿಗೂ ಗೂಗಲ್ ಮತ್ತು ಯೂಟ್ಯೂಬ್ನಲ್ಲಿ ಇದೆ. ಬಾಬರಿ ಮಸ್ಜಿದನ್ನು ಧ್ವಂಸ ಮಾಡಿದ ಬಳಿಕ ತನ್ನ ಊರಿಗೆ ಮರಳಿ ಬಂದ ಬಲ್ಬೀರ್ ಸಿಂಗನ್ನು ಊರಿನ RSS ಮತ್ತು VHP ನಾಯಕರು ಬಹಳ ಆದರದಿಂದ ಬರಮಾಡಿಕೊಂಡರು. ಆದರೆ ತನ್ನ ಮನೆಯ ಪರಿಸ್ಥಿತಿ ತೀರಾ ಅಸಹ್ಯವಾಗಿತ್ತು. ಬಲ್ಬೀರ್ ಸಿಂಗ್ನೊಂದಿಗೆ ಅವರ ಮನೆಯವರು ಹೇಳುತ್ತಾರೆ, ಇನ್ನು ಮುಂದೆ ನಮ್ಮ ಮನೆಗೆ ನೀನು ಬರಬಾರದು, ಈಗಿಂದಲೇ ಮನೆಯಿಂದ ಹೊರಟು ಹೋಗು. ತಂದೆ ದೌಲತ್ ರಾಮ್ ಮಗ ಬಲ್ಬೀರ್ ಸಿಂಗನ್ನು ಮನೆಯಿಂದ ಹೊರಹಾಕುತ್ತಾರೆ. ಆದರೆ ಮತ್ತೊಂದು ಆಘಾತಕಾರಿ ವಿಷಯ ಏನೆಂದರೆ, ಮನೆಯಿಂದ ಹೊರಟು ಹೋಗಲು ಬಲ್ಬೀರ್ ಸಿಂಗ್ ಸಿದ್ಧವಾದಾಗ ಅವನ ಹೆಂಡತಿ ಕೂಡ ಅವನ ಜೊತೆ ಹೋಗಲು ನಿರಾಕರಿಸಿದಳು. ಇದರಿಂದ ಮಾನಸಿಕವಾಗಿ ಕುಗ್ಗಿ ಹೋದ ಬಲ್ಬೀರ್ ಸಿಂಗ್ ಒಬ್ಬಂಟಿಯಾಗಿ ಮನೆ ಬಿಟ್ಟು ಹೊರಟು ಹೋದರು. ಊರಿನಲ್ಲಿ ಬಾಬರಿ ಮಸ್ಜಿದಿನ ಹೆಸರಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಬಹಳ ಜೋರಾಗಿ ನಡೆಯುತ್ತಿದೆ. ಮುಸಲ್ಮಾನರ ಕಣ್ಣಿಗೆ ಬೀಳದ ಹಾಗೆ ತಪ್ಪಿಸಿಕೊಂಡು ತಿಂಗಳುಗಳ ತನಕ ತುಂಬ ಚಳಿ ಇದ್ದಂತಹ ರಾತ್ರಿಯಲ್ಲಿ ಪಾಲು ಬಿದ್ದ ಕಟ್ಟಡದ ಒಳಗೆ ಅವಿತು ಕುಳಿತು, ಅದೇ ರೀತಿ ಬಯಲು ಪ್ರದೇಶಗಳಲ್ಲಿ ಅಡಗಿ ಕುಳಿತು ಊರು ಸುತ್ತುತ್ತಾ ತಿರುಗುತ್ತಿದ್ದ ಬಲ್ಬೀರ್ ಸಿಂಗ್. ಸುಮಾರು ತಿಂಗಳ ಬಳಿಕ ತಂದೆ ಮರಣ ಹೊಂದಿದರು ಎಂದು ತಿಳಿದಾಗ ಮನೆಗೆ ಬಂದ ಬಲ್ಬೀರ್ ಸಿಂಗನ್ನು ಮನೆಯವರು ತಂದೆಯ ಶವ ಸಂಸ್ಕಾರವನ್ನು ನಡೆಸಲು ಕೂಡ ಅನುಮತಿ ಕೊಡಲಿಲ್ಲ. ಕಾರಣ, ತಂದೆ ಸಾಯುವ ಮುನ್ನ ಹೇಳಿದ್ದರಂತೆ, ನನ್ನ ಮರಣದ ನಂತರ ಶವ ಸಂಸ್ಕಾರ ಮಾಡಲು ಬಲ್ಬೀರ್ ಸಿಂಗ್ಗೆ ಅವಕಾಶ ಕೊಡಬಾರದು. ತಂದೆ ದೌಲತರಾಮ್ ಮರಣ ಹೊಂದಲು ಕಾರಣ ಈ ಬಲ್ಬೀರ್ ಸಿಂಗ್ ಆಗಿದ್ದಾನೆ ಎನ್ನುತ್ತಾ ಮನೆಯವರು ಮತ್ತೆ ಅಲ್ಲಿಂದ ಬಲ್ಬೀರ್ ಸಿಂಗನ್ನು ಹೊರ ಹಾಕುತ್ತಾರೆ. ಇದರಿಂದ ಬಲ್ಬೀರ್ ಸಿಂಗ್ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ಇದೇ ಸಮಯ ಮತ್ತೊಂದು ಆಘಾತಕಾರಿ ಸಂಗತಿಯೊಂದು ಬಲ್ಬೀರ್ ಸಿಂಗ್ಗೆ ತಿಳಿಯುತ್ತದೆ. ಅದೇನೆಂದರೆ, ಅಯೋಧ್ಯೆಯಲ್ಲಿ ತನ್ನೊಂದಿಗೆ ಕರಸೇವಕನಾಗಿ ಇದ್ದ ಸ್ನೇಹಿತ ಯೋಗೇಂದ್ರ ಪಾಲ್ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು. ಭಾರವಾದ ಹೃದಯದೊಂದಿಗೆ ಬಲ್ಬೀರ್ ಸ್ನೇಹಿತ ಯೋಗೇಂದ್ರ ಪಾಲನ್ನು ಭೇಟಿಯಾಗುತ್ತಾರೆ. ಬಾಬರಿ ಮಸ್ಜಿದ್ ಧ್ವಂಸಗೊಳಿಸಿದ ಬಳಿಕ ಊರಿನಲ್ಲಿ ನಡೆದ ಅಶಾಂತಿ ಗಲಭೆಯಿಂದ ಮನಸ್ಸು ನೊಂದಿತ್ತು. ಈ ಕಾರಣದಿಂದ ಮನಸ್ಸಿಗೆ ಶಾಂತಿಯನ್ನು ಬಯಸಿ ನಾನು ಇಸ್ಲಾಂ ಧರ್ಮ ಸ್ವೀಕರಿಸಿದೆ ಎಂದು ಯೋಗೇಂದ್ರ ಪಾಲ್ ತನ್ನ ಸ್ನೇಹಿತ ಬಲ್ಬೀರ್ ಸಿಂಗ್ನೊಂದಿಗೆ ಹೇಳಿದರು. ಸ್ನೇಹಿತನ ಮಾತನ್ನು ಕೇಳಿದ ಬಲ್ಬೀರ್ನಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಹೆಚ್ಚು ಹೆಚ್ಚು ಚಿಂತಿಸಲು ಶುರು ಮಾಡಿದಾಗ ಮನಸ್ಸಿಗೆ ಹುಚ್ಚು ಹಿಡಿಯುವ ಭೀತಿಯುಂಟಾಯಿತು. ಸ್ನೇಹಿತ ಯೋಗೇಂದ್ರ ಪಾಲ್ನ ಮಾತಿನಿಂದ ಆಕರ್ಷಿತರಾಗಿ ಬಲ್ಬೀರ್ ಸಿಂಗ್ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳಲು ತೀರ್ಮಾನಿಸುತ್ತಾರೆ. ಮುಸಾಫರ್ ನಗರದ ಸಮೀಪದ ಪುಲೆಟ್ನಲ್ಲಿ Jamiat Imam Ali Auliya Trust Charity and Dawa ಸಂಘಟನೆಯ ನಾಯಕರಾದ ಮೌಲಾನಾ ಕಲೀಂ ಸಿದ್ದಿಕಿರವರ ಬಳಿ ಬಂದು ಇಸ್ಲಾಂ ಧರ್ಮ ಸ್ವೀಕರಿಸುತ್ತಾರೆ. 1993ರಲ್ಲಿ ಆಗಿದೆ ಬಲ್ಬೀರ್ ಸಿಂಗ್ ಇಸ್ಲಾಂ ಧರ್ಮ ಸ್ವೀಕರಿಸಿದ್ದು. ಇಂಗ್ಲಿಷ್ ಭಾಷೆಯಲ್ಲಿ ಪರಿಣಿತಿ ಹೊಂದಿದ ಬಲ್ಬೀರ್ ಸಿಂಗ್ಗೆ ಧಾರ್ಮಿಕ ಗುರುವಾದ ಮೌಲಾನಾ ಜೀವನದ ಪಾಠಗಳನ್ನು, ಇಸ್ಲಾಮನ್ನು ಕಲಿಸಿಕೊಟ್ಟರು. ಒಂದು ಮಸೀದಿಯನ್ನು ಧ್ವಂಸಗೊಳಿಸಲು ಸಾಧ್ಯವಾದ ನಿನಗೆ ಅನೇಕ ಮಸೀದಿಗಳನ್ನು ನಿರ್ಮಿಸಲು ಸಾಧ್ಯವಿದೆ ಎನ್ನುವ ಉಪದೇಶವನ್ನು ಮೌಲಾನಾ ಕೊಡುತ್ತಾರೆ. ಮೌಲಾನಾ ಕಲೀಂ ಸಿದ್ದಿಕಿಯವರ ಉಪದೇಶ ಬಲವಾಗಿ ಬಲ್ಬೀರ್ ಸಿಂಗನ ಮನಸ್ಸಿಗೆ ನಾಟಿತು. ಅಲ್ಲಿಂದ ಬಲ್ಬೀರ್ ಸಿಂಗ್ ಎನ್ನುವ ಹೆಸರನ್ನು ಬದಲಾಯಿಸಿ ಮುಹಮ್ಮದ್ ಅಮೀರ್ ಎನ್ನುವ ಹೆಸರು ಸ್ವೀಕರಿಸಿದರು. ಬಳಿಕ ಈ ಮುಹಮ್ಮದ್ ಅಮೀರ್ ಅರಬ್ಬಿ ಭಾಷೆಯಲ್ಲಿ ಕುರ್ಆನ್ ಕಲಿತರು. ಅನಂತರ ಫುಲೆಟ್ ಊರಿನಲ್ಲಿ ಮದ್ರಸಾ ಗುರುವಾಗಿ ಕೆಲಸಕ್ಕೆ ಸೇರಿಕೊಂಡರು. 1993 ಆಗಸ್ಟ್ ತಿಂಗಳಲ್ಲಿ ತನ್ನ ಸ್ವಂತ ಮನೆಗೆ ಹೋದರು. ಅಲ್ಲಿ ತುಂಡಾಗಿ ಹೋದ ತನ್ನ ಕುಟುಂಬ ಸಂಬಂಧವನ್ನು ಮರುಸ್ಥಾಪಿಸಿದರು. ಅನಂತರ ಮನೆಯಲ್ಲಿದ್ದ ಹೆಂಡತಿ, ಮಕ್ಕಳು ಮತ್ತು ಸರ್ವ ಜನರು ಇಸ್ಲಾಂ ಧರ್ಮ ಸ್ವೀಕರಿಸಿದರು. ಆ ಬಳಿಕ ಇಸ್ಲಾಂ ಧರ್ಮದ ಪ್ರಚಾರಕ ಮತ್ತು ಪ್ರಸಿದ್ಧ ವಾಗ್ಮಿಯಾಗಿ ಮಾರ್ಪಟ್ಟರು ಬಲ್ಬೀರ್ ಸಿಂಗ್. ಇಸ್ಲಾಂ ಧರ್ಮವನ್ನು ಪ್ರಚಾರಗೊಳಿಸುವುದರಲ್ಲಿ ಮುಂಚೂಣಿಯಲ್ಲಿದ್ದರು. ಇದರೊಂದಿಗೆ ವಲಿಯುಲ್ಲಾಹಿ ಟ್ರಸ್ಟಿಗೆ ಸೇರ್ಪಡೆಗೊಂಡರು. ರಾಜ್ಯದ ಅನೇಕ ಕಡೆ ಪಾಳು ಬಿದ್ದ ಮಸೀದಿಯನ್ನು ಟ್ರಸ್ಟಿನ ಸಹಾಯದೊಂದಿಗೆ ಪುನರ್ನಿರ್ಮಿಸಿದರು. ಅದು ಕೂಡ ಸುನ್ನಿ ವಕ್ಫ್ ಬೋರ್ಡಿಗೆ ತಿಳಿಯದ ರೀತಿಯಲ್ಲಿ. ಆನಂತರ ಹಳೆಯ ಮಸೀದಿಯನ್ನು ಪುನರ್ನಿರ್ಮಾಣ ಮಾಡುತ್ತಾ ಮಸೀದಿ ಇಲ್ಲದ ಕಡೆಯಲ್ಲಿ ಅನೇಕ ಹೊಸ ಹೊಸ ಮಸೀದಿಗಳನ್ನು ನಿರ್ಮಿಸಿದರು. ಮುಹಮ್ಮದ್ ಅಮೀರ್ ಅವರ ಉದ್ದೇಶ ಈ ರೀತಿಯಾಗಿತ್ತು. ಬಾಬರಿ ಮಸ್ಜಿದನ್ನು ಧ್ವಂಸಗೊಳಿಸಿದ ನನಗೆ 100 ಮಸ್ಜಿದನ್ನು ನಿರ್ಮಿಸಲು ಸಾಧ್ಯವಾಗಬೇಕು ಎಂದಾಗಿತ್ತು. ಪ್ರಸಿದ್ಧ ಭಾಷಣಕಾರರಾಗಿದ್ದರು ಅಮೀರ್. ಇವರು ಮಾಡುವ ಭಾಷಣದ ವಿಷಯ ಸಮಾಧಾನ ಎಂದಾಗಿತ್ತು. ಹುಚ್ಚು ಹಿಡಿದ ಪಾಪಗಳ ಲೋಕದಿಂದ ಸಂಘರ್ಷದ ಮನಸ್ಸಿನಿಂದ ಜೀವಿಸುತ್ತಿದ್ದ ನನ್ನನ್ನು ಸಮಾಧಾನಕ್ಕೆ ಕರೆತಂದದ್ದು ಇಸ್ಲಾಂ ಆಗಿದೆ ಎಂದು ಮುಹಮ್ಮದ್ ಅಮೀರ್ ನಿತ್ಯ ಹೇಳುತ್ತಿದ್ದರು. ಸುದೀರ್ಘವಾದ ಅಲ್ಲಾಹನ ಮಾರ್ಗದಲ್ಲಿ ಸಂಚರಿಸಿದ ಮುಹಮ್ಮದ್ ಅಮೀರ್ 2021 ಜುಲೈ ತಿಂಗಳಲ್ಲಿ ಮರಣ ಹೊಂದಿದರು. ಇನ್ನಾ ಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. 100 ಮಸ್ಜಿದನ್ನು ಕಟ್ಟಬೇಕು, ಇಲ್ಲದಿದ್ದರೆ ಜೀರ್ಣೋದ್ಧಾರ ಮಾಡಬೇಕು ಎನ್ನುವ ಕನಸನ್ನು ನನಸಾಗಿಸಿ ಅಲ್ಲಾಹನ ಕಡೆಗೆ ಹೊರಟು ಹೋದರು ಮುಹಮ್ಮದ್ ಅಮೀರ್ ಬಲ್ಬೀರ್ ಸಿಂಗ್. ಬಲ್ಬೀರ್ ಸಿಂಗ್ ಎಂಬ RSS ಕಾರ್ಯಕರ್ತ ಮುಹಮ್ಮದ್ ಅಮೀರ್ ಎಂಬ ಹೆಸರಿನೊಂದಿಗೆ ಇಸ್ಲಾಂ ಸ್ವೀಕರಿಸಿದ ಚರಿತ್ರೆಯಾಗಿದೆ ಇದು. ಬಲ್ಬೀರ್ ಸಿಂಗ್ನ ಅದೇ ಸಮಯದಲ್ಲಿ ಬೇರೆ 2 ಮಂದಿ RSS ಕಾರ್ಯಕರ್ತರು ಇಸ್ಲಾಂ ಸ್ವೀಕರಿಸಿದ್ದಾರೆ. ಒಬ್ಬರ ಹೆಸರು ಯೋಗೇಂದ್ರ ಪಾಲ್, ನಾವು ಮೇಲೆ ಇವರ ವಿಷಯವನ್ನು ಹೇಳಿದ್ದೇವೆ. ಇನ್ನೊಬ್ಬರ ಹೆಸರು ಶಿವಪ್ರಸಾದ್ ಎಂದಾಗಿದೆ. ಇಸ್ಲಾಮಿಗೆ ಮತಾಂತರವಾದ ಬಳಿಕ ಈ 3 RSS ಕಾರ್ಯಕರ್ತರ ಹೆಸರು ಬದಲಿಸಲಾಗಿದೆ. ಬಲ್ಬೀರ್ ಸಿಂಗ್ ಮುಹಮ್ಮದ್ ಅಮೀರ್ ಎನ್ನುವ ಹೆಸರು ಸ್ವೀಕರಿಸಿದರು. ಯೋಗೇಂದ್ರ ಪಾಲ್ ಮುಹಮ್ಮದ್ ಅಸದ್ ಎಂಬ ಹೆಸರಿಟ್ಟರೆ ಶಿವಪ್ರಸಾದ್ ಮುಹಮ್ಮದ್ ಮುಸ್ತಫಾ ಎನ್ನುವ ಹೆಸರಿಟ್ಟರು. ಪ್ರೀತಿಯ ವೀಕ್ಷಕರೇ, ನಾನು ಮಾಡಿದ ಈ ಚರಿತ್ರೆಯಲ್ಲಿ ನಿಮಗೆ ಸಂಶಯವಿದ್ದರೆ ನೀವು ನೇರವಾಗಿ ಯೂಟ್ಯೂಬ್ ಮೂಲಕ ಅಥವಾ ಗೂಗಲ್ ಮೂಲಕ ಹೋಗಿ ಬಲ್ಬೀರ್ ಸಿಂಗ್ ಬಾಬರಿ ಮಸ್ಜಿದ್ ಎಂದು ಸರ್ಚ್ ಮಾಡಿ. ಆಗ ನಿಮಗೆ ವಿಷಯ ಸಾಕ್ಷಿ ಸಮೇತ ಅವರ ಬಲ್ಬೀರ್ ಸಿಂಗ್ ಮತ್ತು ಮಾಧ್ಯಮದಲ್ಲಿ ಹೇಳಿದ ವಿಡಿಯೋ ಕ್ಲಿಪ್ ಸಮೇತ ಸಿಗುತ್ತದೆ. ಹೋಗಿ ನೋಡಿರಿ. ನಾನು ಹೇಳಿದ ಈ ಬಲ್ಬೀರ್ ಸಿಂಗ್ ಚರಿತ್ರೆ ಇದು ಸುಳ್ಳಲ್ಲ. ಇದು ಬಲ್ಬೀರ್ ಮಾಧ್ಯಮದ ಮೂಲಕ ಅವರೇ ಹೇಳಿದ ವಿಷಯವಾಗಿದೆ. ಅವರು ಹೇಳುವ ವಿಡಿಯೋ ಕೂಡ ಇಂದಿಗೂ ಯೂಟ್ಯೂಬ್ನಲ್ಲಿ ಇದೆ. ಬೇಕಾದವರು ನೋಡಿ. ಉಳಿದ ಇನ್ನಿಬ್ಬರ ಚರಿತ್ರೆ ಮುಂದೆ ಹೇಳೋಣ. ಈಗ ಸದ್ಯಕ್ಕೆ ವಿಡಿಯೋ ನಿಲ್ಲಿಸುತ್ತೇನೆ.